NAYANA BHARGAVA NEWS ಮುಖ್ಯಾಂಶಗಳು. ಬೆಳಗಾವಿ ಅಧಿವೇಶನದಲ್ಲಿ ಒಳ ಮೀಸಲಾತಿ ಕುರಿತು ಧ್ವನಿ ಎತ್ತದಿದ್ದರೆ ಶಾಸಕರ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶನ. ಶಾಸಕರ ಮನೆಗೆ ಮುತ್ತಿಗೆ ಹಾಕದಂತೆ ಪೊಲೀಸ್ ಸರ್ಪಗಾವಲು. ಮುಖಂಡರನ್ನ ವಶಕ್ಕೆ ಪಡೆದಿದ್ದ ಪೊಲೀಸ್ ಇಲಾಖೆ. ವಾರ್ತೆಗಳ ವಿವರ. ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿಗೆ ಕುರಿತು ಶಾಸಕ ಸಿಎಸ್ ನಾಡಗೌಡರು ಧ್ವನಿ ಎತ್ತದೇ ಇದ್ದರೆ ಎಲ್ಲಿ ಶಾಸಕರು ಕಾಣಿಸುತ್ತಾರೋ ಅಲ್ಲಿ ಅವರ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶನ ಮಾಡುತ್ತೇವೆ ಎಂದು ಒಳ ಮೀಸಲಾತಿ ಹೋರಾಟಗಾರ ದಲಿತ ಮುಖಂಡ ಬಸವರಾಜ ಪೂಜಾರಿ ಹೇಳಿದರು. ಸೋಮವಾರ ಹುಡ್ಕೋ ಬಡಾವಣೆಯ ಹೇಮರೆಡ್ಡಿ ಮಲ್ಲಮ್ಮ ವೃತ್ತದಲ್ಲಿ ಮುದ್ದೇಬಿಹಾಳ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ವಿವಿಧ ದಲಿತ ಪರ ಸಂಘಗಳ ಒಕ್ಕೂಟದ ನೇತೃತ್ವದಲ್ಲಿ ಶಾಸಕ ಅಪ್ಪಾಜಿ ನಾಡಗೌಡರ ಮನೆ ಮುತ್ತಿಗೆ ಹೋರಾಟ ಉದ್ದೇಶಿಸಿ ಅವರು ಮಾತನಾಡಿದರು. ಶಾಸಕರು ನಮ್ಮ ಹೋರಾಟವನ್ನ ಹತ್ತಿಕ್ಕುವ ಕೆಲಸವನ್ನ ಪೊಲೀಸರ ಮೂಲಕ ಮಾಡಿಸಿದ್ದಾರೆ. ಶಾಸಕರಿಗೆ ನಮ್ಮ ಬಗ್ಗೆ ಹೆದರಿಕೆ ಇದೆ. ಸಿಎಂ ಬಂದಾಗಲೂ ಇಷ್ಟೊಂದು ಪೊಲೀಸ್ ಬಂದೋಬಸ್ತ್ ಬ್ಯಾರಿಕೇಡ್ ಹಾಕುವುದಿಲ್ಲ. ನಮಗೂ ಕಾನೂನಿನ ಅರಿವಿದೆ. ಹೋರಾಟಕ್ಕೆ ಹಳ್ಳಿಗಳಿಂದ ಬಂದ ಜನರನ್ನ ದಿಕ್ಕು ತಪ್ಪಿಸುವ ಕೆಲಸವನ್ನ ಶಾಸಕರು ಮಾಡಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಹೇಳ್ತೀನಿ, ಮಾನ್ಯ ಶಾಸಕರು ಅರ್ಥ ಮಾಡ್ಕೊಳ್ಳಿ. ನೀವಿಂತ ನೂರು ಮಂದಿ ಪೊಲೀಸರು ಬಿಟ್ಟರೆ ಬೆದರುವಂತ ಕುಲ ನನ್ನದಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇದನ್ನು. ಯಾಕಂತ ಕೇಳಿದ್ರೆ ನನ್ನ ಮನಸ್ಸಿಗೆ ನೋವಾಗುತ್ತೆ. ಇವತ್ತು ಇಡೀ ಹಳ್ಳಿಯಿಂದ ಬಂದಂತ ಜನ ಎಲ್ಲರೂ ಕೂಡ ಫೋನ್ ಮಾಡಿ ಸಂಪರ್ಕ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ನಾವು ಗಾಡಿ ತಗೊಂಡ್ಬಂದಿದ್ದೀವಿ, ಪೊಲೀಸರು ನೋಡಿ ಹೆಂಗ್ ಹೋಗಿ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಇವ್ರು ಹೇಳ್ತಾರೆ ಮಾಧ್ಯಮದ ಮುಖಾಂತರ, ಏನೋ ನಾವು ಗಾಡಿ ತಗೊಂಡ್ ಬಂದಿದ್ದೇವೆ, ಪೊಲೀಸರು ನೋಡಿ ನಾವು ಎಲ್ಲಿ ಹೋಗಿದ್ವಿ ಅಂತ ತಿಳ್ಕೊಂಡು. ಮಾನ್ಯ ಸಿ ಸಿ ಎಸ್ ನಾಡಗೌಡ್ರೆ, ನಿಮ್ಗೆ ಇಷ್ಟು ಹೆದರಿಕೆ ಇತ್ತು ಅಂದ್ರೆ, ನಮ್ಮ ಸಮಾಜದ ಬಗ್ಗೆ ಇಷ್ಟು ನಿಮ್ಗೆ ಹೆದರಿಕೆ ಇತ್ತು ಅಂತಂದ್ರೆ ಇಷ್ಟೆಲ್ಲ ಪೊಲೀಸರು ಬರ್ತಾ ಇರ್ತಕ್ಕಂಥ ಅವಶ್ಯಕತೆ ನಿಮ್ಗೆ ಇರಲಿಲ್ಲ. ಬಹುಶಃ ನಮ್ಮ ಭಯ ನಿಮ್ಗೆ ಹೊಕ್ಕಿದೆ. ಆ ಭಯನ ಏನು ಅಂತಕ್ಕಂಥದನ್ನ ಇನ್ನು ಕೆಲವೇ ದಿನಗಳು ತೋರಿಸ್ಕೊಡದೆ ಇದ್ರೆ ನಾವು ನಿಜವಾಗ್ಲೂ ಇಲ್ಲಿ ದಲಿತರ ಅಲ್ಲ ಅಂತಕ್ಕಂಥದ್ದನ್ನು ಕೂಡ ಇನ್ನೊಂದು ಸಾರಿ ಮುಂದಿನ ಸಾರಿ ಹೇಳ್ತೀನಿ ನಾನು. ಇದು ಒಂದೊಂದು ಕೂಡ ನಾನು ಮುಂದಿನ ಪೊಲೀಸ್ ಇಲಾಖೆಯವರಿಗೆ ಹೇಳಿದೆ ನಾನು, ನೋಡಿ, ನಾವು ಯಾವಾಗಲೂ ಕಾನೂನು ಸುವ್ಯವಸ್ಥೆನ ಕಾಪಾಡ್ತೇವೆ, ಕಾನೂನು ಸುವ್ಯವಸ್ಥೆ ಕಾಪಾಡ್ತೇವೆ. ಏನ್ ಅದೇನ್ ಬಹಳ ಇಲ್ಲಿ ಮಂದಿ ಪೊಲೀಸ್ ಹೋದ್ರೆ ಒಬ್ಬ ನಾಲ್ಕು ಮಂದಿ ಹೋಗಿ ಕೇಸಿ ಮನೆಗೆ ಮುದ್ದಿ ಹಾಕಿ ಹೋಗೋದಾಯ್ತು. ಆದ್ರೆ ಕೆಲಸ ಮಾಡೋರು ನಾವಲ್ಲ. ಯಾಕಂದ್ರ ನಾವೆಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು. ನಮಗೆ ಕಾನೂನು ಅರಿವಿದೆ, ನಮಗೆ ಕಾನೂನು ತಿಳುವಳಿಕೆ ಇದೆ. ಆದ್ರೆ ನಿಮಗೆ ನಮ್ಮ ಭಯ ಹೊಕ್ಕೊಂಡು ಎಷ್ಟು ಜನ ಪೊಲೀಸರು ನೋಡಿ ಬಾರಿ ಕೇಳು, ಬಹುಶಃ ಸಿ ಎಂ ಪೊಲೀಸ್ ಬರ್ತಾರಲ್ಲ, ಮಾಧ್ಯಮದ ವೀಕ್ಷಣೆ ಮಾಡಿ ಪೊಲೀಸರು ಮಾನ್ಯ ಪೊಲೀಸರ ಬಗ್ಗೆ ಟಿಂಗಲ್ ಮಾಡ್ತಾ ಇಲ್ಲ, ನಾನ್ ಟಿಂಗಲ್ ಮಾಡ್ತಾ ಇಲ್ಲ, ನಾನು ನೇರವಾಗಿ ಹೇಳ್ತೀನಿ, ಟಿಂಗಲ್ ಅಲ್ಲ. ಏನಿವತ್ತು ನನ್ನ ಹಳ್ಳಿಯಿಂದ ಬಂದಂತ ಜನರಿಗೆ ದಿಕ್ ತಪ್ಪತಕ್ಕಂಥ ಕೆಲಸ ನೀವು ಮಾನ್ಯ ಶಾಸಕರು ಮಾಡಿದ್ದೀರಿ. ನನ್ ಕೆಲವು ನಾನು ಹೇಳಿ ಸರ್ ಫೋನ್ ಬಂದ್ರು, ಏನಂತ, ಇಲ್ಲ ನಾವು ಬರಕ್ ಗಾಡಿ ತಗೊಂಡು ರೆಡಿ ಆಗಿದ್ದೀವಿ, ಸಿ ಎಸ್ ನಡವಳಿಕೆ ಏನದ ನಮ್ಗೆ ಅಷ್ಟು ಮಂದಿ ನಿಲ್ಲಿಸಿ ಅರೆಸ್ಟ್ ಮಾಡಕ ದಯವಿಟ್ಟು ಕ್ಷಮೆ ಇರಲಿ, ನಾಲ್ಕು ಮಂದಿ ಹೋರಾಟ, ಒಬ್ಬರಿದ್ರೆ ಹೋರಾಟ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ನಾವೇನು ತೋರಿಸ್ಕೊಡ್ತೀವಿ ಅಂತ ಹೇಳಿದಾರೆ, ಸಾಕಷ್ಟೇ. ಅದಕ್ಕೆ ದಯವಿಟ್ಟು ಸಿ ಎಸ್ ನಡಗೌಡ್ರೆ ಈ ತರ ಕೆಲಸ ಮಾಡಬೇಡಿ. ನಾನು ಈಗಾದ್ರೂ ಕೂಡ ಮಾಧ್ಯಮದ ಮುಖಾಂತರ ಹೇಳಿ ಬಯಸ್ತೇನೆ, ನಾಳೆ ಮುಂಬರುವರ್ತಕ್ಕಂಥ ಅಧಿವೇಶನದಲ್ಲಿ ಈ ನಮ್ಮ ಸಮಾಜದ ಬಗ್ಗೆ ಧ್ವನಿ ಅಂದ್ರೆ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಿ. ಇಲ್ಲೇ ಹೋದ್ರೆ ನೀವೆಲ್ಲಿ ಕಾಣ್ತಿರಲ್ಲ ಮಾನ್ಯ ಸಿ ಎಸ್ ನಾಡಗೌಡ್ರೆ, ನೀವೆಲ್ಲಿ ಕಂಡಲ್ಲಿ ಕಪ್ಪು ಬಾವುಟ ಹಾರಿಸಿ ಹಾರಿಸ್ತೇವೆ ಅಂತ ನೀವೆಲ್ಲಿ ಕಾಣ್ತಿರಲ್ಲ ಮಾನ್ಯ ಸಿ ಎಸ್ ನಾಡಗೌಡ್ರೆ, ನೀವೆಲ್ಲಿ ಕಂಡಲ್ಲಿ ಕಪ್ಪು ಬಾವುಟ ಹಾರಿಸಿ ಹಾರಿಸ್ತೇವೆ ಅಂತ ಮುಲಾಜಿಲ್ಲ. ಎಚ್ಚರಿಕೆ ಕೊಟ್ಟಿರೋ ನಮ್ಮ ಪೊಲೀಸರು ಬಿಡ್ತೀನಿ ಅಂತೇಳಿ, ಆದ್ರೆ ಇನ್ಮೇಲೆ ಹಂಗಿಲ್ಲ. ನೀವೆಲ್ಲಿ ಕಾಣ್ತೀರಿ ಕಂಡಲ್ಲಿ ಕಪ್ಪು ಬಾವುಟ ನೇರವಾಗಿ ಹೇಳ್ಬಿಟ್ರೆ.
ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಹರೀಶ್ ನಾಟಿಕರ್, ರಾಜ್ಯದಲ್ಲಿ ನಾವು ಎಪ್ಪತ್ತೈದು ಲಕ್ಷ ಜನರಿದ್ದೇವೆ. ರಾಜಕಾರಣಿಗಳಿಗೆ ನಮಗೆ ಮೀಸಲಾತಿ ನೀಡಿದರೆ ಎಲ್ಲಿ ದಲಿತರು ರಾಜಕೀಯವಾಗಿ ಪ್ರಬಲರಾಗುತ್ತಾರೆ ಎಂಬ ಭಯದಿಂದ ಅವರು ಹಿಂದೇಟು ಹಾಕುತ್ತಿದ್ದಾರೆ. ಒಳ ಮೀಸಲಾತಿ ಸಿಕ್ಕರೆ ನಮ್ಮ ಮಕ್ಕಳು ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲು ಸಾಧ್ಯವಿದೆ. ಈ ಹಿಂದೆ ಕೇಂದ್ರ ಬಿಜೆಪಿ ಸರ್ಕಾರ ಮೇಲ್ವರ್ಗದ ಜನಾಂಗಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೆಲವೇ ದಿನಗಳಲ್ಲಿ ಜಾರಿಯನ್ನ ಮಾಡಿತ್ತು. ನಾವು ಮೂವತ್ತೆಂಟು ಪ್ರತಿಶತ ಇದ್ದರೂ ಸಿಎಂ ಸಿದ್ದರಾಮಯ್ಯನವರಿಗೆ ಒಳ ಮೀಸಲಾತಿ ಜಾರಿಗೆ ಮಾಡಲು ಆಗುತ್ತಿಲ್ಲ. ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರು ನಮ್ಮ ಕೆರೆಗೆ ಓಗೊಟ್ಟು ಬರಬೇಕಿತ್ತು. ಅವರಿಗೆ ಅನಾರೋಗ್ಯವಿದ್ದರೆ ಅವರ ಪರವಾಗಿ ಯಾರನ್ನಾದರೂ ಕಳಿಸಬೇಕಿತ್ತು ಎಂದರು. ಸಿಜಿ ವಿಜಯಕರ್ ಮಾತನಾಡಿ, ಒಳ ಮೀಸಲಾತಿ ಜಾರಿಗೆ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಆಳುವ ಸರ್ಕಾರಗಳು ಜಾರಿಗೆ ತರಲು ಮೀನಾಮೇಷ ಎನಿಸುತ್ತಿವೆ ಎಂದರು.
ಅನ್ನುವಂಥದ್ದು ನಮಗೂ ತಿಳಿದ ವಿಷಯ. ಕರ್ನಾಟಕ ರಾಜ್ಯದಲ್ಲಿ ಒಲಿಮಾರ್ಗದಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ಜನರಿದ್ದೀವಿ ನಾವು. ಅತ್ಯಂತ ಪ್ರಬಲ್ಯ ಒಂದು ಜಾತಿಯಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿದ್ದೀವಿ. ನಮಗೆ ಒಳ ಮೀಸಲಾತಿ ಕೊಟ್ರೆ ನಾವೆಲ್ಲಿ ರಾಜಕಾರಣಿಯನ್ನು ಪೂರ ಸಂಪೂರ್ಣವಾಗಿ ನಾವು ಕಬಳಿಸ್ತೇವೆ ಅನ್ನುವಂತ ಒಂದೇ ಉದ್ದೇಶದಿಂದ ಈ ಒಳಭಾಷೆ ಮೀಸಲಾತಿ ಜಾರಿ ಮಾಡಲಿಕ್ಕೆ ಹಿಂದೇಟಾಗ್ತದನ್ನುವಂತ ಅನುಮಾನ ನಮಗಿದೆ ಬಂಧುಗಳು. ತದನಂತರ ಅನೇಕ ನಮ್ಮ ಮಕ್ಕಳಲ್ಲಿ, ಸಹೋದರರಲ್ಲಿ, ಸಹೋದರಿಯಲ್ಲಿ I A S, K S, police ಅಧಿಕಾರಿಗಳಾಗಲಿಕ್ಕೆ ಇನ್ನಷ್ಟು ಉನ್ನತ ಹುದ್ದೆಯಲ್ಲಿ ಹೋಗ್ತಾರಲ್ಲ ಇವರು, ಇವರಿಗೆ ಒಳ ಮೀಸಲಾತಿ ಕೊಟ್ಟರೆ ಹೋಗ್ತಾರಲ್ಲ ಅಂತ ಒಂದು ಜಾತಿಯ ಹುನ್ನಾರದಿಂದ ಈ ಒಳ ಮೀಸಲಾತಿಯನ್ನು ಕೊಡ್ಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಒಂದ್ ವೇಳೆ ಒಂದೇ ಒಂದು ನಿದರ್ಶನ ಹೇಳ್ತಾ ಇದ್ದೀನಿ ನಾನು. ಹಿಂದಿನ ಕೇಂದ್ರದ ಬಿಜೆಪಿ ಸರ್ಕಾರ ಇದ್ದಾಗ ಮೇಲ್ಜಾತಿಯವರಿಗೆ ಒಳ ಮೀಸಲಾತಿಯನ್ನು ಕೊಡ್ರಿ ಅಂತೇಳಿ ಒಂದು ಇದು ಮಾಡ್ತದೆ, ಸಂಸತ್ತಿನಲ್ಲಿ ಪಾಸ್ ಆಗ್ತದೆ. ಒಂದು ದಿವಸದಲ್ಲಿ ಸಂಸತ್ತಿನಲ್ಲಿ ಪಾಸ್ ಆದಂತ ಮೇಲ್ವರ್ಗದವರಿಗೆ, ಬ್ರಾಹ್ಮಣ ಶಾಹಿಗಳಿಗೆ ಮತ್ತು ಅದಕ್ಕಿಂತ ಮೇಲ್ವರ್ಗದವರಿಗೆ ಯಾರಿದಾರ ಹತ್ತು ಪರ್ಸೆಂಟೇಜ್ ಮೀಸಲಾತಿಯನ್ನು ಕೊಡ್ರಿ ಅಂತ ಇವತ್ತು ಸಂಸತ್ತಿನಲ್ಲಿ ಪಾಸ್ ಮಾಡ್ತಾರೆ. ಮರುದಿನ ರಾಷ್ಟ್ರಪತಿ ಅಂಕಿತಕ್ಕೆ ಹೋಗ್ತದೆ. ಮೂರು ಪರ್ಸೆಂಟ್ ಇದ್ದವ್ರಿಗೆ ಮಾತ್ರ. ನಾವಿಲ್ಲಿ ಮೂವತ್ತೈದು ಪರ್ಸೆಂಟೇಜ್ ಇದ್ದವರಿಗೆ ನಮಗೆ ಮೀಸಲಾತಿ ಕೊಡಲಿಲ್ಲ. ನಾಚಿಕೆ ಬರೋದಿಲ್ಲೇನ್ರಿ ಸಿದ್ದರಾಮಯ್ಯ ಸಾಹೇಬ್ರೆ ನಿಮ್ಗೆ? ನಮ್ಗೆ ಓಟ್ ಬೇಕಾ ನಿಮ್ಗೆ? ನಮ್ಗೆ ಓಟ್ ಬೇಕಲ್ಲ ನಿಮ್ಗೆ? ನಮ್ಮ ರಕ್ತ ಹೀರಿ ನೀವು. ನಾವು ಹನಿಯಲ್ಲಿ ರಕ್ತ ಕೊಡಕ್ಕೂ ಸಿದ್ಧಿದ್ದೀವಿ ಇವತ್ತು, ನಾವು ಪ್ರಾಣ ಕೊಡಕ್ಕೂ ಸಿದ್ಧಿದ್ವಿ, ನಾಳೆ ನಮ್ಮ ಮಕ್ಕಳಿಗೆ ನಮ್ಮ ಸಿದ್ಧಿದ್ದೇವೆ ಅಂತ ಮಾತನ್ನು ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮನೆಗೆ ಮುತ್ತಿಗೆ ಹಾಕ್ತೀವಿ ಅನ್ನುವಂತ ಒಂದು ಆ, ಮನವಿಯನ್ನು ಕೂಡ ಮಾಡಿದ್ವಿ. ಅಟ್ಲೀಸ್ಟ್ ಮಾನ್ಯ ಶಾಸಕರು ನಮ್ಮ ಮನವಿಗೆ ಹೋಗೊಟ್ಟು ಯಾರನ್ನಾದ್ರೂ ಕಳಿಸ್ಬೇಕಾಗಿತ್ತು. ಎಲ್ಲ ನೀವು ಕಳಿಸಿಲ್ಲ, ನಿಮಗೆ ಅನಾರೋಗ್ಯ ಇದೆ, ನಮಗೂ ಗೊತ್ತಿದೆ. ನಿಮ್ಮ ಯಾರಾದ್ರೂ ಪ್ರತಿನಿಧಿ ಇದ್ರೆ ಕಳಿಸಿದ್ರೆ ನಮಗೆ ಸಂತೋಷ ಆಗ್ತಿತ್ತು. ಅದನ್ನು ಕೂಡ ಮಾಡಲಿಲ್ಲ ಮಾನ್ಯ ಶಾಸಕರೇ. ಆದ್ರೆ ಈ ಧ್ವನಿಯ ಮುಖಾಂತರ, ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಖಾಂತರ, ದೃಶ್ಯ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಿಮಗೆ ಈ ಹೋರಾಟದ ಒಂದು ತಲುಪ್ತದೆ. ನೀವು ನಾಳೆ ಬರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಪರವಾಗಿ ಮಾತನಾಡಿ ಅನ್ನುವಂತ ಒಂದೇ ಒಂದು ರಿಕ್ವೆಸ್ಟ್ ಅನ್ನು ಮಾಡ್ತಾ ಇದ್ವಿ ನಿಮ್ಮ ನಮ್ಮ ಶಾಸಕರಲ್ಲಿ. ಅದನ್ನು ಮಾಡಲಿಲ್ಲ ಅಂತಂದ್ರೆ ಮುಂಬರುವ ಹೋರಾಟ ನೀವು ಎದುರಿಸಬೇಕಾಗುತ್ತದೆ ಮಾನ್ಯ ಶಾಸಕರನ್ನುವಂತ ಎಚ್ಚರಿಕೆಯನ್ನು ಕೂಡ ನಾನು ಇವತ್ತು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ರು. ಇವತ್ತು ಒಳ ಮೀಸಲಾತಿ ಅಂತಂದ್ರ ನಮ್ಮೊಳಗ ಹೇಳ್ತೀನಿ ನಾನು, ನಮ್ಮ ಮನೆಯ ನಮ್ಮ ಮಕ್ಕಳು ನಾಲ್ಕು ಜನ ಮಕ್ಕಳು ನಾವು. ನಾ ಹಿರೇ ಮಗ, ನಾನು ಸ್ವಲ್ಪ ಸಾರ್ವಜನಿಕವಾಗಿ, ರಾಜಕೀಯವಾಗಿ, ವಿಚಾರದಿಂದ ಮತ್ತು ಆರ್ಥಿಕವಾಗಿ ಮುಂದುವರೆದ ನಾನು. ನಾ ಏನ್ ಮಾಡ್ತೀನಿ ಅಂತಂದ್ರ ಎಲ್ಲಾ ಸೌಲಭ್ಯಗಳು ನನ್ನ ಮಕ್ಕಳಿಗೆ ಬೇಕು, ನನ್ನ ಹೆಂಡತಿ ಬೇಕು, ಏನ್ ಬೇಕು ಏನ್ ಬರ್ತದೆ ಎಲ್ಲ ವಸ್ತು ಗೌರ್ಮೆಂಟ್ ನನಗೆ ಬೇಕು ಅನ್ನುವಂತ ವಿಚಾರನ ಇಟ್ಟುಕೊಂಡು ನನ್ನ ತಮ್ಮಂದ್ರಿಗೆ ಏನು ಪಾಲು ಕೊಡೋದಿಲ್ಲ ನಾನು. ಅದಕ್ಕಾಗಿ ಒಳ ಮೀಸಲಾತಿ ಏನೈತೆ ಅಂತಂದ್ರ ನೀವು ಒಬ್ಬಗ ಸಿಗಬಾರ್ದು, ನೀನ್ ನಿಂತಿರ್ತಕ್ಕಂಥ ಮೂರು ಜನ ನಿಮ್ ತಮ್ಮನಿಗೆ ಸಿಗಬೇಕು ಅನ್ನುವಂತ ಒಳ್ಳೆಯ ಸದುದ್ದೇಶ ಈ ಒಳ ಮೀಸಲ ಒಳ ಮೀಸಲಾತಿಯ ಒಳಗಿದೆ. ಆ ನಿಟ್ಟಿನಲ್ಲಿ ಅವಕಾಶಗಳ ಸಮಯ ಇಲ್ಲ. ಅದಕ್ಕಾಗಿ ನಾವು ಹೇಳ್ತಾ ಇದ್ದೇವೆ, ಮಾನ್ಯ ಶಾಸಕರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಒಳ ಮೀಸಲಾತಿ ನಮ್ಮ ಹಕ್ಕು. ಸುಮಾರು ನಲವತ್ತು ವರ್ಷಗಳಿಂದ ಇದನ್ನು ಕೇಳ್ಕೊತ ಬಂದೀವಿ. ಆದ್ರೆ ಹಿಂದಿನ ಸರ್ಕಾರಗಳು ಒಳ ಮೀಸಲಾತಿ ಮಾಡಲಿಕ್ಕೆ ಮೀನಾಮೇಷ ಎಣಿಸಿದ್ರು. ಏಳು ಜನರ ಸುಪ್ರೀಂ ಕೋರ್ಟ್ ಚಂದ್ರಚೂಡ್ ಅವರ ಮುಖಂಡತ್ವದಲ್ಲಿ ಏನು ಸುಪ್ರೀಂ ಕೋರ್ಟ್ ಏನು ಒಂದು ಆದೇಶವನ್ನು ಮಾಡಿದ್ರ, ಸುಪ್ರೀಂ ಕೋರ್ಟ್ ಮಾಡಿಂದ ಎಲ್ಲಾ ರಾಜ್ಯ ಸರ್ಕಾರಗಳಿಂದ ಮಾಡುವಂತ ಅವಕಾಶ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ ಐತಿ. ಆ ನಿಟ್ಟಿನಲ್ಲಿ ಯಾವುದೇ ಮೀನಾಮೇಷ ಎಣಿಸದೆ, ಸುಮ್ ಸುಮ್ಮನೆ ಆ ಆಯೋಗ ಈ ಆಯೋಗವನ್ನು ಎಣಿಸದೆ ತಕ್ಷಣದಿಂದ ಒಳ ಮೀಸಲಾತಿ ಜಾರಿಗೊಳಿಸಬೇಕು.
ನ್ಯಾಯವಾದಿ ಕೆಬಿ ದೊಡಮನಿ ಮಾತನಾಡಿ, ಸಿಎಂ ಸಿದ್ದರಾಮಯ್ಯನವರು ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿ ಜಾರಿಗೆ ಮಾಡುತ್ತೇವೆ ಎಂದು ಹೇಳಿದರು. ಅಂತೆಯೇ ಮುದ್ದೇಬಿಹಾಳ್ ಮತಕ್ಷೇತ್ರದ ಶಾಸಕ ನಾಡಗೌಡರು ಸಹ ನಮ್ಮ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿ ಕುರಿತು ಸದನದಲ್ಲಿ ಧ್ವನಿ ಎತ್ತುತ್ತೇನೆ ಎಂದು ಹೇಳಿದರು. ಆದರೆ ಈಗ ಅವರು ಮರೆತಿದ್ದಾರೆ. ನಮ್ಮ ಒಳ ಮೀಸಲಾತಿ ಜಾರಿಗೆ ಕುರಿತು ಮನವಿಯನ್ನ ಕೇಳಲು ಶಾಸಕರಿಗೆ ಆಗುತ್ತಿಲ್ಲ. ಅಧಿಕಾರ ಮತ್ತು ಕಾನೂನಿನ ದುರುಪಯೋಗವನ್ನ ಮಾಡಿಕೊಂಡು ಶಾಸಕರ ಮನೆಗೆ ಮುತ್ತಿಗೆಯನ್ನ ತಡೆದು ಬ್ಯಾರಿಕೇಡ್ ಹಾಕಿದ್ದೀರಾ. ನಮ್ಮ ಸಮಾಜದ ಮನೆ ಸ್ವೀಕರಿಸುವ ಯೋಗ್ಯತೆ ಅವರಿಗೆ ಇಲ್ಲ. ನಮ್ಮ ಸಮಾಜದಲ್ಲಿ ಒಡೆದಾಡುವ ನೀತಿಯನ್ನ ಕೈಬಿಡಬೇಕು. ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿ ಕುರಿತು ಧ್ವನಿ ಎತ್ತದೇ ಇದ್ದರೆ ನಿಮ್ಮ ಮನೆಗೆ ಮುತ್ತಿಗೆ ಹಾಕಿ ತಿರುತ್ತೇವೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಾನು ಕೊಟ್ಟಂತ ಮತದಾನದಿಂದ, ನಾನು ಕೊಟ್ಟ ಮತದಿಂದ ಓಟನ್ನು ಹಾಕಿದಂತ ಇಲ್ಲೆಲ್ಲ ಮತದಾರ ಸಮಸ್ಯೆಗಳನ್ನು ಆರಿಸುವಂತ ನಿಮ್ಮಿಂದ ಓಟನ್ನು ಪಡೆದುಕೊಂಡಂತ ಓಟನ್ನು ಪಡೆದುಕೊಂಡಂತ ಎಂ ಪಿ ಎಂ ಎಲ್ ಎಗಳು ನಿಮ್ಮ ಸಮಸ್ಯೆಗಳು ಸದನದಲ್ಲಿ ಪಾರ್ಲಿಮೆಂಟ್ನಲ್ಲಿ ಸಮಸ್ಯೆಗಳಿಗೆ ಸ್ಪಂದಿಸಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಅದಕ್ಕಾಗಿ ನಾನು ಕೇವಲ ಸಂವಿಧಾನದಲ್ಲಿ ಹತ್ತು ವರ್ಷ ರಾಜಕೀಯ ಮೀಸಲಾತಿ ಎಸ್ ಸಿ ಎಸ್ ಟಿಗಳಿಗೆ ಅಂತ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ಇವತ್ತು ನಮ್ಮ ಪುಣ್ಯಾತ್ಮರು, ನಾನು ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಎಂ ಪಿ ಎಂ ಎಲ್ ಎಗಳಿಗೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇಲ್ಲ. ಇಡೀ ಕರ್ನಾಟಕ ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಕೂಡ ಈ ಸಮುದಾಯದ ಮತದಾನವನ್ನು ಹಾಕಿಕೊಂಡರು. ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರು. ಆದ್ರೆ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರು ಕೂಡ ಈ ಸಮುದಾಯದ ಪರವಾಗಿ ಧ್ವನಿ ಎತ್ತಾಗ್ತಾ ಇರ್ತಿಲ್ಲ. ಯಾಕೆ? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಮಾತನ್ನೆತ್ತಿದ್ರೆ ನಾನು ಸಂವಿಧಾನ ಸಾಮಾಜಿಕ ನ್ಯಾಯದ ಪರವಾಗಿರ್ತೇನೆ, ನಾನು ಸಂವಿಧಾನಬದ್ಧವಾಗಿ ಮಾತಾಡ್ತೇನೆ, ನಾನು ಶೋಷಿತ ಜನಾಂಗಕ್ಕೆ ನ್ಯಾಯ ಕೊಡ್ತೇನೆ ಅಂತ ಹೇಳಿ ಹೇಳ್ತಿರಲ್ಲ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೆ, ಇದೇನೇ ನಿಮಗೂ ಸಾಮಾಜಿಕ ನ್ಯಾಯ ಕೊಡೋದು? ನೀವು ಎರಡ್ ಸಾವಿರ ಇಪ್ಪತ್ತ್ ಮೂರ ನಿಮ್ಮ ಪ್ರಣಾಳಿಕೆ ಚುನಾವಣೆಯಲ್ಲಿ ಎರಡ್ ಸಾವಿರ ಇಪ್ಪತ್ತ್ ಮೂರ ಚುನಾವಣಾ ಪೂರ್ವದಲ್ಲಿ ನಾವು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ ಕಾರಣ ನಿಮ್ಮ ಒಳ ಮೀಸಲಾತಿಯನ್ನು ನಾವು ಜಾರಿ ಮಾಡ್ತೀವಿ ಅಂತ ಹೇಳಿ ಚಿತ್ರದುರ್ಗದಲ್ಲಿ ಎಸ್ ಸಿ ಎಸ್ ಟಿ ಒಂದು ಸಮಾವೇಶದಲ್ಲಿ ನೀವು ಇಡೀ ರಾಜ್ಯದ ಜನಸಂಖ್ಯೆಗೆ ನೀವು ಒಂದು ಮಾತನ್ನು ಕೊಟ್ಟಿದ್ದೀರಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಸ್ವಾಮಿ ಅವರೇ. ಬರುವ ಮೊದಲನೇ ಅಧಿವೇಶನದಲ್ಲಿ ನಿಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರಲ್ಲ, ಮಾತು ಮಾಡ್ತಿರಲ್ರಿ ಮುಖ್ಯಮಂತ್ರಿ. ಅದೇ ರೀತಿಯಾಗಿ ಈ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿ ಎಸ್ ನಾಡಗೌಡರು ಎರಡ್ ಸಾವಿರ ಇಪ್ಪತ್ತ್ ಮೂರರ ಇಲೆಕ್ಷನ್ಗಿಂತ ಪೂರ್ವದಲ್ಲಿ ಎರಡ್ ಸಾವಿರ ಇಪ್ಪತ್ತ್ ಮೂರರ ಪೂರ್ವದಲ್ಲಿ ಲೊಟ್ಗೇರಿ ಗ್ರಾಮದಲ್ಲಿ ನಾನು ಆ ವೇದಿಕೆಗಿದ್ದೆ. ಸಮುದಾಯದ ಜಾಗೃತಿಯ ಸಭೆಯಲ್ಲಿ ಮಾತನಾಡಿದರು ನಮ್ಮ ಗರ್ಸಂಗಿ ಚೆನ್ನಯ್ಯ ದೊಡ್ಡಮನೆ ಅವರು ಮಾತನಾಡಿದ್ರು, ಸಾಹೇಬ್ರೆ, ನಮ್ಮ ಸಮುದಾಯ ಮೂವತ್ತು ವರ್ಷದಿಂದ ಕರ್ನಾಟಕದಲ್ಲಿ ಹೋರಾಟ ಮಾಡ್ತಿದ್ದೆ, ನಮ್ಮ ಮೀಸಲಾತಿಯನ್ನು ಜಾರಿ ಮಾಡಿ ಒಳ ಮೀಸಲಾತಿ ಅಂತ ಹೇಳಿದ್ರು. ಆಯ್ತು, ನಾನು ನಿಮ್ಮ ಸಮುದಾಯಕ್ಕೆ ನಾನು ಈ ವೇದಿಕೆ ಮೂಲಕ ಮಾತನ್ನು ಕೊಡ್ತೀನಿ. ನಾನು ನಾನು ಮುದ್ದೇಬಿಹಾಳ ಮತಕ್ಷೇತ್ರದಿಂದ ಆರಿಸಿ ಹೋದ್ರೆ ನಿಮ್ಮ ಸಮುದಾಯದ ಪರವಾಗಿ ನಾನು ಸದನದಲ್ಲಿ ಮಾತನಾಡ್ತೇನೆ ಅಂತ ಹೇಳಿದ್ರು. ಆದ್ರೆ ನೀವು ಮಾತಾಡೋ ದೂರ ಐತಿ, ನಾವು ಮನವಿ ಕೊಡ್ತೀವಿ ಅಂತಂದ್ರೆ ನೀವು ಬರತ್ತೇರಿಲ್ಲಲ್ರಿ ಸನ್ಮಾನ್ಯ ಶಾಸಕರೇ.
ನಾವು ನಿಮ್ಮ ಮನವಿ ಕೊಡ್ತೀವಿ, ನಮ್ಮ ಸಮಸ್ಯೆಗಳು ಏನಂತೇಳಿ. ಕಾನೂನನ್ನು ದುರುಪಯೋಗ ಮಾಡಿಕೊಂಡು ಪೊಲೀಸ್ ಇಲಾಖೆಯನ್ನು ಆಯ್ಕೊಂಡು ಇವತ್ತು ನಮ್ಮ ನಿಮ್ಮ ಮನೆಗೆ ಮುತ್ತಿ ಹಾಕೋದನ್ನು ಇವತ್ತು ಬ್ಯಾರಿಕೇಡ್ ಹಾಕಿರಲ್ರಿ. ನಿಮ್ಮ ಬ್ಯಾರಿಕೇಡ್ಗಳು ನಮಗೇನು ಮಾಡೋದಿಲ್ಲ. ಕಾನೂನು ಇರುವವರೆಗೆ ನಿಮ್ಮ ಬ್ಯಾರಿಕೇಡ್ಗಳು ಏನು ಮಾಡಕ್ಕಾಗಲ್ಲ. ಈ ಮನವಿ ತಗೊಳ್ಳುವಂತ ಯೋಗ್ಯತೆ ನಿಮಗೂ ಇಲ್ಲ ಸನ್ಮಾನ್ಯ ಶಾಸಕರೇ. ಅರ್ಥ ಮಾಡ್ಕೊಳ್ಳಿ ನೀವು, ಅರ್ಥ ಮಾಡ್ಕೊಳ್ಳಿ ನೀವು. ಇವತ್ತು ನಾವು ಏನು ಕೇವಲ ಇವತ್ತು ಸರ್ಕಾರ ರಾಜಕಾರಣ ಕೇವಲ ಐದು ವರ್ಷ ಅಷ್ಟೇ, ಐದು ವರ್ಷ ಅಷ್ಟೇ. ಮುಂಬರುವಂತ ದಿನಗಳಲ್ಲಿ ಇವತ್ತು ಮೂವತ್ತು ವರ್ಷ ನಾವು ತಾಳ್ಮೆಯಿಂದ ತಾಳಿದ್ದೀವಿ, ಮೂವತ್ತು ವರ್ಷ ತಾಳ್ಮೆಯಿಂದ ತಾಳಿದ್ದೀವಿ ನಾವು. ಅರ್ಥ ಮಾಡ್ಕೊಳ್ಳಿ, ತಾಳ್ಮೆ ಕಟ್ಟಿ ಹೊಡೆದರೆ ಇವತ್ತು ನಾವು ನಮ್ಮ ಸಂವಿಧಾನಬದ್ಧವಾಗಿ ಹಕ್ಕುಗಳಿಗೆ ನಾವು ಹೋರಾಟ ಮಾಡ್ತಿದ್ದೀವಿ ಹೊರತು ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ. ಅಂತಂದ್ರ ಸಮುದಾಯ ಇವತ್ತು ಸುಡು ಬಿಸಿಲಿನಲ್ಲಿ ನಿಂತು ಎಷ್ಟು ವರ್ಷ ಹೋರಾಟ ಮಾಡ್ಬೇಕು ನಾವು, ಎಷ್ಟು ವರ್ಷ ಹೋರಾಟ ಮಾಡ್ಬೇಕು ನಾವು? ಸಮುದಾಯದಲ್ಲಿ ಜಾಗೃತರಾಗಿದ್ದೀವಿ. ಕೇವಲ ಕೆಲವರು ಇಷ್ಟೇ ಜನಸಂಖ್ಯೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ ಸನ್ಮಾನ್ಯ ಸಿ ಎಸ್ ಆರ್ ಗಳಲ್ಲಿ. ಸಮುದಾಯದಲ್ಲಿ ಒಡೆದು ಆಳುವ ನೀತಿಯನ್ನು ನೀವು ಮಾಡಬಾರ್ದು ನಿಮ್ಮ ಪತ್ರಿಕೆಯಲ್ಲಿ. ಸಮುದಾಯ ಒಗ್ಗಟ್ಟಿದೆ, ಸಮುದಾಯ ಒಗ್ಗಟ್ಟಿದವರು ಸಮುದಾಯದ ಒಡೆದು ನೀವು ಆಳುವ ನೀತಿಯನ್ನು ನೀವು ಮಾಡಕ್ ಹೋಗಬೇಡಿ ಸನ್ಮಾನ್ಯ ಸಿ ಎಸ್ ಆರ್ ಗಳೇ. ನಾನು ಈ ಸಮುದಾಯದ ಪರವಾಗಿ ನಿಮಗೆ ಸವಾಲಾಗ್ತಾ ಇದ್ದೀನಿ, ಸವಾಲಾಗ್ತಾ ಇದ್ದೀನಿ ನಿಮಗೆ ಉದ್ಯಮ ಮತಕ್ಷೇತ್ರದ. ನೀವು ಈ ಸಮಸ್ಯೆಯನ್ನು ಬೆಳಗಾವಿಯ ಚಳಿಗಾಲ ಅಧಿವೇಶನದಲ್ಲಿ ಮಾತು ಕೊಟ್ಟಂತೆ ಚಳಿಗಾಲ ಅಧಿವೇಶನದಲ್ಲಿ ಮಾತಾಡಲೇಬೇಕು, ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡಲೇಬೇಕು. ಇಲ್ಲದ ಹೋದರೆ ಮುಂಬರುವಂತ ದಿನಗಳಲ್ಲಿ ಮತ್ತೆ ನಿಮ್ಮ ಮನೆಗೆ ಮುತ್ತಿಗೆ ಹಾಕುವಂತ ತಪ್ಪುವುದಲ್ಲ, ಮತ್ತೆ ತಪ್ಪುವುದಲ್ಲ. ಮುತ್ತಿಗೆ ಹಾಕೇ ತೀರ್ತೀವಿ. ನಮ್ಮ ಪ್ರಾಣ ಹೋದ್ರೂ ಚಿಂತೆಕ್ಕಿಲ್ಲ, ಪ್ರಾಣ ಹೋದ್ರೂ ಚಿಂತೆಕ್ಕಿಲ್ಲ, ನಾವು ಮುತ್ತಿಗೆ ಹಾಕೇ ತೀರ್ತೀವಿ. ಇವತ್ತು.
ಈ ವೇಳೆ ಮುಖಂಡರಾದ ಡಿಬಿ ಮುದೂರ್, ನ್ಯಾಯವಾದಿ ಮುಸ್ಲಿಂ ಕೌನ್ಸಿಲ್ನ ಮುಖಂಡ ಕೆಎಂ ರಿಸಾಲ್ದಾರ್, ಆನಂದ್ ಮುದೂರ್, ತಿಪ್ಪಣ್ಣ ವಂದಾಲ್, ಧರ್ಮರೆಡ್ಡಿ ಇಳಕಲ್ ಮಾತನಾಡಿ ಒಳ ಮೀಸಲಾತಿ ಜಾರಿಗೆ ಕುರಿತು ಆಗ್ರಹಿಸಿದರು.
ರಾಜ್ಯದಲ್ಲೇ ಒಂದು ಆಯೋಗ ಏನು ಹಿಂದ ಏಳು ಮಂದಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ನೇಮಿಸಿದ್ರು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ನೇಮಿಸಿ ಯಾರು ಜನಸಂಖ್ಯೆ ಹೆಚ್ಚಿದ್ದಾರ ಜನಸಂಖ್ಯೆಗೆ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡ್ರಿ ಅಂತ ಹೇಳಿದ್ರು.
ಈ ನಾಳೆ ನಡೀತಕ್ಕಂತ ಚಳಿಗಾಲ ಅಧಿವೇಶನ ಸುವರ್ಣಸೌಧದಲ್ಲಿ ಬೆಳಗಾವಿ ಏನು ಎರಡ್ ಸಾವಿರ ಹನ್ನೊಂದು ಡಿಸೆಂಬರ್ ಹನ್ನೊಂದರಂದು ಏನು ನಮ್ಮ ಮಾದಿಗರ ಮೇಲೆ ಲಾಠಿ ಚಾರ್ಜ್, ಗೋಲಿಬಾರ್ನಂತ ಪ್ರಕರಣಗಳು ಅದು ಅಲ್ಲ, ಅದೇ ಜಾಗದಲ್ಲಿ ಅದೇ ಗಂಡು ಮೆಟ್ಟಿನ ನಾಡು ಬೆಳಗಾವಿನಲ್ಲೇ ನಮಗೆ ಒಳ ಮೀಸಲಾತಿಯನ್ನು ಕಲ್ಪಿಸಲು ನೀವು ಅವತ್ತ ಆ ಸಂಪುಟದಲ್ಲಿ ತೀರ್ಮಾನ ಮಾಡಬೇಕು. ಇದನ್ನು ಮಾಡದೆ ಹೋದ್ರೆ ನಾವು ಬೆಂಗಳೂರಿನ ಮುಂದೆ ರಾಜಧಾನಿ ಕೇಂದ್ರದಲ್ಲಿ ಸುಮಾರು ಶೋಷಣೆಗೊಳಗಾಗಿರ್ತಕ್ಕಂಥ ಜನಾಂಗ, ಊರಾಚೆ ಬದುಕುವಂತ ಜನಾಂಗ ಸುಮಾರು ಹತ್ತಿಪ್ಪತ್ತು ಲಕ್ಷ ಜನ ಸೇರಿ ನಿಮ್ಮ ಸರ್ಕಾರವನ್ನೇ ಬುಡಮೇಲು ಮಾಡುತ್ತೇವೆ ಅನ್ನುವಂಥ ಮಾತನ್ನ ಯಾವ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಗಂಟೆಯಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ಮತಗಳು ಇರದಿದ್ದರೆ ಅದು ಒಂದು ಪಕ್ಷ ಶವವಾಗಿ ಪರಿಣಮಿಸಿತ್ತು. ಸ್ಲೈನ್ ಇದ್ದಂಗ ಅಹಿಂದ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಸ್ಲೈನ್ ಇದ್ದಂಗ, ಸಲೈನ್ ತೆಗೆದ್ರೆ ಮುಗಿದೋಯ್ತು ಕತಿ. ದಯವಿಟ್ಟು ನಾನು ವೇದಿಕೆ ಪರವಾಗಿ, ಅಹಿಂದ ಸಂಘಟನೆ ಪರವಾಗಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಇವತ್ತು ಈ ಮೀಸಲಾತಿ ಇವತ್ತಿನ ಕೂಗಲ್ಲ.
ಹಲವಾರು ದಶಕಗಳಿಂದ ಒಂದು ತಮ್ಮ ಬೇಡಿಕೆ ಈಡೇರಿಸಲು ವಿನಂತಿಸುತ್ತಾರೆ ವಿನಂತಿಸುತ್ತಿದ್ದಾರೆ.
ಬೆಳಗಾವಿ ವಿಧಾನಸಭೆಗೆ ಮುಟ್ತವೆ. ಅದೇ ಶಾಸಕರ ಮನೆಯಿಂದ ಬೆಳಗಾವಿ ವಿಧಾನಸಭೆಗೆ ಮುಟ್ಟೆ ಮುಟ್ತವೆ, ಸದನದಲ್ಲಿ ಗುಡಿಯೇ ಗುಡುತ್ತೇವೆ ಅನ್ನುವ ಮಾತನ್ನು ಹೇಳ್ತಾ ಇದ್ದೇವೆ. ಇವತ್ತು ನಮ್ಮ ನೋವುಗಳು ಇವತ್ತು ಶಾಸಕರಿಗೆ ಅರಿವು ಆಗಬೇಕು. ಏನಂತ ಸ್ಟೇಟ್ಮೆಂಟ್ ಕೊಟ್ರು, ನಾ ಇಲ್ಲ ಸಮಾಜದ ಮುತ್ತಿಗೆ ಹಾಕ್ಬೇಡ ಅಂದ್ರು. ನೀವು ಯಾವಾಗ ಇರ್ತೀರಿ ಹೇಳ್ರಿ, ಅವಾಗ ಸಿದ್ಧರಾಗಿ ಬರ್ತೀವಿ. ಆದ್ರೆ ಇವತ್ತು ನೀವು ಇಲ್ಲದಿದ್ರೆ ನಾವು ಗೌರವಿಸ್ತೀವಿ, ನೀವು ನಮ್ಮ ಮನವಿಯನ್ನು ಸ್ವೀಕರಿಸಬೇಕು. ನಮ್ಮ ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಏನು ಸದನ ನಡೀತದೆ, ಅದರಲ್ಲಿ ನಮ್ಮ ಧ್ವನಿಯಾಗಿ ಕಾರ್ಯಾಗಿ ನೀವು ನಮ್ಮ ಪರವಾಗಿ ಮಾತಾಡಬೇಕು. ಒಂದ್ ವೇಳೆ ಮಾತನಾಡಲಿದ್ದರೆ ನೀವು ಯಾವ ಹಳ್ಳಿಗಳಲ್ಲಿ ಹೋಗ್ರಿ, ಯಾವ ಓಣಿಗಳಲ್ಲಿ ಹೋಗ್ರಿ, ನಿಮಗೆ ಬಹಿಷ್ಕಾರ ಆಗ್ತೀವಿ ಮತ್ತು ಕಪ್ಪು ಓಟ ಹಾರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತೇವೆ.
ಈ ಮಾದಿಗರ ಜೀವನ ಕೂಡ ಆಟ ಆಡಿದವರು ಯಾರು ಉದ್ಧಾರ ಆಗಿಲ್ಲ ಈ ಭೂಮಿ ಮೇಲೆ. ಮಾದಿಗರ ಶಾಪ ಐತಿ ನಿಮಗೆ. ಬಂಧುಗಳೇ, ನಾನು ಒಂದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಮಾದಿಗರು ಹಠವಾದಿಗಳು. ಹಠಕ್ಕೆ ಬಿದ್ರೆ ನಾವು ಎಲ್ಲ ಸವಾಲುಗಳನ್ನು ಸ್ವೀಕರಿಸಲಿಕ್ಕೆ ಸದ್ ಸಿದ್ಧರಿದ್ದೀವಿ. ಗೊತ್ತಾ ಸಿ ಎಸ್ ಪಾಟೀಲ್ ರೇ, ಇವತ್ತು ನೀವು ಎಲ್ಲಿವರೆಗೆ ನಿನ್ನ ನಿನ್ನ ಆಡಳಿತ ಆಡಳಿತ ಐತೆ, ನಿನ್ನ ದರ್ಪ ಇದೆ, ನಿಂದು ಏನ ಆ ಭೂಮಿ ಇದೆ, ನಿನ್ನ ಮೌಲಿಕತೆ ಇದೆ, ನಿನ್ನ ಮನೆಯಲ್ಲಿ ನನ್ನ ಸಮಾಜದ ಬಂಧುಗಳು ಇವತ್ತಿಗೂ ಜೀತದಾಗಿದ್ದಾರೆ. ಇದು ಸರ್ಕಾರ ಎಚ್ಚರಿಸ್ಕೊಳ್ಬೇಕು, ಇದನ್ನು ತನಿಖೆ ಮಾಡಬೇಕು.
ಶಾಸಕ ಸಿಎಸ್ ನಾಡಗೌಡರ ಮನೆಗೆ ಮುತ್ತಿಗೆ ಹಾಕಲು ಪೊಲೀಸರು ಅವಕಾಶ ನೀಡದ ಕಾರಣ ಶಾಸಕರ ಮನೆ ಮಾರ್ಗದ ಹುಡುಕೋ ಹೇಮರೆಡ್ಡಿ ಮಲ್ಲಮ್ಮ ವೃತ್ತದಲ್ಲಿ ಪೊಲೀಸರು ಬ್ಯಾರಿಕೇಡ್ ಹಾಕಿ ಬಂದೋಬಸ್ತ್ ಮಾಡಿದ್ದರು. ಒಳ ಮೀಸಲಾತಿ ಹೋರಾಟಗಾರರು ಅಲ್ಲಿಯೇ ಪ್ರತಿಭಟಿಸಿ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿಯವರಿಗೆ ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಶಾಸಕ ನಾಡಗೌಡರು ಹಾಗೂ ಮುಖ್ಯಮಂತ್ರಿಗಳಿಗೆ ಪ್ರತ್ಯೇಕ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಭಗವಂತ್ ಕಬಾಡೆ, ಬಲಭೀಮ್ ನಾಯಕ್ ಮಕ್ಕಳ, ಪ್ರಶಾಂತ್ ಕಾಳೆ, ಪ್ರಕಾಶ್ ಚಲವಾದಿ, ದೇವರಾಜ್ ಹಂಗರಗಿ, ಶೇಖರ್ ಆಲೂರ್, ಸಂಗಮೇಶ್ ಸರೂರು, ಸುಭಾಷ್ ಕಟ್ಟಿಮನಿ, ರಾಮು ತಂಬೂರಿ ಸೇರಿದಂತೆ ದಲಿತ ಪರ ಮುಖಂಡರು ಭಾಗವಹಿಸಿದ್ದರು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಹೇಮರೆಡ್ಡಿ ಮಲ್ಲಮ್ಮ ವೃತ್ತದವರೆಗೆ ತಮಟೆ ಬಾರಿಸುತ್ತಾ ಒಳ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಘೋಷಣೆಯನ್ನ ಕೂಗಿದರು. ಮಹಾಶರಣ ಹರಳಯ್ಯ ಬಸವಣ್ಣನವರಿಗೆ ಮಾಡಿದ ಪಾದುಕೆಯ ಪ್ರತಿರೂಪವಾಗಿ ಬೃಹತ್ ಪಾದುಕೆಗಳ ಮೆರವಣಿಗೆಯನ್ನ ಈ ವೇಳೆ ಮಾಡಲಾಯಿತು. ಶಾಸಕರ ಮನೆಗೆ ಪೊಲೀಸರ ಸರ್ಪಗಾವಲು. ಒಳ ಮೀಸಲಾತಿ ಹೋರಾಟಗಾರರು ಶಾಸಕರ ಮನೆಗೆ ಮುತ್ತಿಗೆ ಹಾಕುತ್ತಾರೆ ಎಂದು ಪೊಲೀಸರು ಮುಂಜಾಗೃತ ಕ್ರಮವಾಗಿ ಪೊಲೀಸರ ಅಭೇದ ಕೋಟೆಯನ್ನ ಕಟ್ಟಿದ್ದರು. ಶಾಸಕರ ಮನೆಯ ಮುಂದೆ ಪೊಲೀಸ್ ವ್ಯಾನ್, ಬ್ಯಾರಿಕೇಡ್ ವ್ಯವಸ್ಥೆ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ವೃತ್ತದಲ್ಲಿ ಬ್ಯಾರಿಕೇಡ್ ಹಾಕಿದ್ದರು. ಶಾಸಕರ ಮನೆಗೆ ಮುತ್ತಿಗೆ ಹಾಕದಂತೆ ತಡೆಯಲು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಶಂಕರ್ ಮಾರಿಹಾಳ್ ಆಗಮಿಸಿ ಶಾಸಕರ ಮನೆಗೆ ಮುತ್ತಿಗೆ ಹಾಕಲು ಒಳ ಮೀಸಲಾತಿ ಹೋರಾಟ ಒಕ್ಕೂಟದ ಮುಖಂಡರಿಗೆ ಅವಕಾಶವನ್ನ ನೀಡದೆ ಅವರನ್ನ ತಮ್ಮ ವಶಕ್ಕೆ ಕೆಲ ಸಮಯ ಪಡೆದಿದ್ದರು.
D Y S P Ballappa Nandagavi, C P I Mallikarjun Tulasigeri, P S I Sanjay Tipradi, S L Mannabai ಸೇರಿದಂತೆ ಐವರು ಪಿಎಸ್ಐಗಳು ಹಾಗೂ ನೂರ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಮುಂಜಾಗ್ರತಾ ಕ್ರಮವಾಗಿ ಭದ್ರತೆಯನ್ನ ಒದಗಿಸಿದ್ದರು.
ಅನೇಕ ಗ್ರಾಮದ ಮಾರ್ಗ ಮಧ್ಯವಾಗಿ ಬಂದು ನಿಡಗುಂದಿ ಬಂದು ನಿಡಗುಂದಿಯಲ್ಲಿ ಕೂಡ ಬೃಹತ್ ಸಭೆಯನ್ನ ಮಾಡಿ, ಅದೇ ರೀತಿಯಾಗಿ ನಿನ್ನೆ ಗ್ರಾಮದ ಹುಣಸೂರು ಗ್ರಾಮದಲ್ಲಿ ಕೂಡ ಬಹಿರಂಗ ಸಭೆ ಮಾಡಿ, ಇವತ್ತು ಯಥಾವತ್ತಾಗಿ ಇಪ್ಪತ್ತೈದನೇ ತಾರೀಕು ಶಾಸಕರ ಮನೆಗೆ ನಾವು ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದರ ನಿಮಿತ್ತವಾಗಿ ಏನೋ ಶಾಸಕರು ಮನೆಗೆ ಗೊತ್ತಾಯ್ತು ಮುತ್ತಿಗೆ ಹಾಕ್ತಾರೆ ಅಂತ ತಿಳ್ಕೊಂಡು ಪೊಲೀಸ್ ಇಲಾಖೆಯವರನ್ನ ಮಧ್ಯದಲ್ಲಿ ಬಿಟ್ಟು ಸುಮಾರು ಬೆಳಗ್ಗೆ ಅಂದರೆ ಇವತ್ತು ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಯಿಂದ ನಮ್ಮ ಮೂರು ಜನರನ್ನ, ಒಂದು ಬಸವ ಸಿದ್ದಾಪುರ, ಎರಡು ಆಲೂರು ಶೇಖುರ, ಮೂರು ಆನಂದ್ ಮುದ್ರ ಹಾಗೂ ಇನ್ನಿತರ ಸಹಚರನ್ನು ಕೂಡ ಅವರು ಪೊಲೀಸರು ಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಅವ್ರ ಅನಿವಾರ್ಯ ಕಾರಣದಿಂದ ಬೇರೆ ಬೇರೆ ಕೆಲಸಕ್ಕೆ ಅವರು ಬಿಜಿ ಇದ್ರು. ಆ ನಿಮಿತ್ತವಾಗಿ ಈಗಾಗಲೇ ನಮ್ಮನ್ನ ಪೊಲೀಸ್ ಇಲಾಖೆಯವರು ಬೆಳಗ್ಗೆ ಎಂಟು ಗಂಟೆಯಿಂದ ನಮ್ಮ ಸ್ಟೇಷನ್ದಲ್ಲಿ ಕೂಡಿ ಹಾಕಿ ಇವತ್ತು ಏನು ಮಾಡ್ತಕ್ಕಂಥ ಶಾಸಕರು ಈ ದಲಿತರ ಮೇಲೆ ಏನೋ ಇವತ್ತು ಈ ಕಿರಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಅದನ್ನು ಮೊಟ್ಟ ಮೊದಲಿಗೆ ನಾವು ಇಡೀ ವಿವಿಧ ದಲಿತ ಪರ, ಪ್ರಗತಿಪರ ಎಲ್ಲ ಸಂಘಟನೆಗಳ ಮುಖಂಡರುಗಳು ಅದನ್ನು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಶಾಸಕರ ಮನೆ ಮುತ್ತಿಗೆ ಹಾಕುವಂಗಿಲ್ಲ, ಶಾಸಕರ ಮನೆ ಅದು ಖಾಸಗಿ ಮನೆ ಆಗಿರೋದ್ರಿಂದ ಹಾಕಂಗಿಲ್ಲ ಅಂತ ತಿಳ್ಕೊಂಡು ಅವ್ರು ಪಟ್ಟು ಹಿಡಿದಿದ್ದಾರೆ. ಆದ್ರೆ ನಾನು ಈ ಮೂಲಕ ಮಾಧ್ಯಮದ ಮುಖಾಂತರ ಕೇಳಿಕೊಳ್ತೇನೆ, ಇವತ್ತು ಏನು ನಮ್ಮನ್ನು ಬಂಧಿಸ್ತಕ್ಕಂಥ ಆಗಲಿ ಅಥವಾ ನಮ್ಮನ್ನು ಕೂಡಿ ಹಾಕ್ತಕ್ಕಂಥ ಕೆಲಸ ನೀವು ಮಾಡಿದಿರಲ್ಲ ಮಾನ್ಯ ಶಾಸಕರೇ, ಇದಕ್ಕೆ ನಿಮ್ಮ ಶೋಭೆ ತರ್ತಕ್ಕಂಥದ್ದಲ್ಲ. ನೀವು ಆಕಸ್ಮಿಕವಾಗಿ ಏನಾದರೂ ನಾವು ಯಾವಾಗ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೇವಲ್ಲ ಪಾದಯಾತ್ರೆ ಮಾಡೋಕ್ಕಿಂತ ಮುಂಚಿತವಾಗಿ, ನೀವು ನಮ್ಮ ಬಗ್ಗೆ ನಿಜವಾಗ್ಲೂ ದಲಿತರ ಬಗ್ಗೆ ಕಾಳಜಿ ಇದ್ರೆ ನಮ್ಮನ್ನ ಕರೆದು ನೀವು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇರ್ತಕ್ಕಂಥ ಹಿರಿಯ ನಾಯಕರನ್ನ, ಯುವ ನಾಯಕರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನೀವು ಯಾಕಂತ ತಿಳ್ಕೊಂಡು ವಿಚಾರಣೆ ಮಾಡ್ಬೇಕಾಗಿತ್ತು. ಶಾಸಕರು ಹೇಳ್ತಾರೆ ಏನಂತೆ, ಇಲ್ಲ ನೀವು ಈ ರೀತಿಯಾಗಿ ಹೋರಾಟ ಮಾಡಕತ್ತೀರಿ, ನನ್ನ ಗಮನಕ್ಕೆ ತರಬೇಕಾಗಿತ್ತು, ನನಗೆ ಹೇಳ್ಬೇಕಾಗಿತ್ತು ಅಂತ. ರೇ ಸ್ವಾಮಿ ಮಾನ್ಯ ಶಾಸಕರು, ನಾನು ಕೇಳಕ್ ಬಯಸ್ತೇನೆ ಮಾಧ್ಯಮದ ಮುಖಾಂತರ, ನಾವು ಪತ್ರಿಕಾಗೋಷ್ಠಿ ಕರೆದಾಗ ನೀವೇನ್ ಮಾಡ್ತಾ ಇದ್ರಿ? ನೀವೇನ್ ಮಾಡ್ತಾ ಇದ್ರಿ? ನಮ್ಮ ಹಕ್ಕ್ರಿ ಅದು. ನೀವು ಈ ಜನಪ್ರತಿನಿಧಿಗಳಾಗಿ, ಕ್ಷೇತ್ರ ಜನಪ್ರತಿನಿಧಿಗಳಾಗಿ ಕೇಳೋದು ನಮ್ಮೆಲ್ಲರೂ ಹಕ್ಕಿದೆ. ಅದು ನಮ್ಮ ಸಂವಿಧಾನಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಒಂದು ಸಂವಿಧಾನಬದ್ಧವಾಗಿ ಹಕ್ಕಿದೆ. ಆ ಹಕ್ಕನ್ನು ಕೇಳಕ್ಕೆ ನಮ್ಗೆ ಏನು ತಪ್ಪಿದೆ ಹೇಳಿ ನೋಡೋಣ.